ಇನ್ಕ್ಲೂಡಿಂಗ್ ಮುಸ್ಲಿಮ್ರು. ಮುಸ್ಲಿಂ ನೋಡಿ, ನನಗೆ ತುಂಬ ಜನ ಮುಸ್ಲಿಮ್ರು ಫೋನ್ ಮಾಡಿ ಹೇಳಿದ್ದಾರೆ, ನಿಮ್ಮ ನಿಲುವು ಸರಿ ಇದೆ, ಕ್ಲಾಸ್ ರೂಮಲ್ಲಿ hijab ಹಾಕಿದ್ರೆ ನಮಗೇನು ಸಮಸ್ಯೆ ಇಲ್ಲ, ನಮಗೆ 5 ಹೊತ್ತು ನಮಾಜ್ ಇಂಪಾರ್ಟೆಂಟ್, ಅದನ್ನು ನಮ್ಮ ಮಕ್ಕಳು ಪಾಲಿಸಬೇಕು ಅಂತ ಹೇಳುವಂಥದ್ದು. ಇದು ಇವರು ಸುಮ್ಮನೆ ಇದನ್ನ ಎಜುಕೇಶನ್, ಮುಸ್ಲಿಂ ಹೆಣ್ಣು ಮಕ್ಕಳು ನಮ್ಮ ಜಿಲ್ಲೆಯಲ್ಲಿ ಒಳ್ಳೆ ಎಜುಕೇಶನ್ ಪಡ್ಕೊಳ್ತಾ ಇದ್ದಾರೆ, ಅವರ ಎಜುಕೇಶನ್ ಹಾಳು ಮಾಡಬೇಕು ಅಂತ ಇವರ ಷಡ್ಯಂತ್ರ, ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನು ಒಂದು ಅಪರಾಧಿ ಸ್ಥಾನ ನಿಲ್ಲಬೇಕು ಅಂತ ಹೇಳುವಂಥದ್ದು ಇದು ಸ್ಪಷ್ಟ.
ಎಸ್, ನೀವು ಹೇಳಿದ ಪಾಯಿಂಟನ್ನೇ ತಗೋತೀನಿ ನಾನು. Pramod Muthalik ಅವ್ರು ಕೇಳಬೇಕು ನಾನು. Pramod Muthalik ಸರ್, ರಘುಪತಿ ಭಟ್ ಅವ್ರು ಮೆನ್ಷನ್ ಮಾಡ್ತಾರೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಬೇಕು, ಅವ್ರು ಓದ್ತಾರೆ, ಅವ್ರ ಭವಿಷ್ಯ ರೂಪಿಸ್ಕೋತಾರೆ, ಅವರ ತಂದೆ ತಾಯಿ ಯಾರಿದ್ದಾರೆ, ಆ ಭಾಗದ ಮುಸ್ಲಿಮ್ಸ್ ಯಾರಿದ್ದಾರೆ, ಅವರೆಲ್ಲರೂ ಕೂಡ ಸೌಹಾರ್ದಯುತ ಬದುಕ್ತಿದ್ದಾರೆ, ಒಟ್ಟಿಗೆ ಚೆನ್ನಾಗಿ ಏನೋ hijab ಬಗ್ಗೆ ದೊಡ್ಡ ಮಟ್ಟದಲ್ಲಿ ಯಾರು ಇದನ್ನ ಇಶ್ಯೂ ಮಾಡೋಕೆ ರೆಡಿ ಇರಲಿಲ್ಲ ಅಂತ. ಇನ್ಯಾರದ್ದೋ ಎಂಟ್ರಿ ಆಗುತ್ತೆ, ಅದಿಲ್ಲೆಲ್ಲೋ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕನೆಕ್ಟ್ ಆಗುತ್ತೆ, ಹೆಂಗೆ ಸರ್ ಈ ನೆಟ್ವರ್ಕು? ಹಾಗಾದ್ರೆ ಇಲ್ಲಿ ಯಾರೋ ಬಲಿಪಶು ಆಗ್ಬಿಡ್ತಿದಾರಾ ಮುತಾಲಿಕ್ ಸರ್ ಹಾಗಿದ್ರೆ?
ನಾನು ಈಗಾಗಲೇ ಹೇಳಿದೆ, ಇಸ್ಲಾಮಿಕ್ ಮತೀಯ ಸಂಘಟನೆಗಳು ಹೇಗೆ ಈ ದೇಶದಲ್ಲಿ ಕೆಲಸ ಮಾಡಿ ತಮ್ಮ ವಿಸ್ತಾರವಾದ ಪ್ರತ್ಯೇಕವಾದ ಮಾಡಿ ಈ ದೇಶವನ್ನ ಹೇಗೆ ಪಾಕಿಸ್ತಾನ ತುಂಡು ಮಾಡಿದ್ರು, ಅದೇ ಮಾದರಿಯಲ್ಲಿ ಈ ದೇಶವನ್ನ ಇಸ್ಲಾಂ ಮಾಡಬೇಕು ಅಂತ ಹೇಳಿ ಹೊರಟಂತ ಈ ದುಷ್ಟ ಶಕ್ತಿಗಳು, ಈ ದೇಶದ್ರೋಹಿ ಶಕ್ತಿಗಳು, ಇವೇ ಶಕ್ತಿಗಳು ಇವತ್ತು ಮುಸ್ಲಿಂ ವಿದ್ಯಾರ್ಥಿನಿಯರನ್ನ ಬಲಿ ತಗೊಂಡಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಮುಸ್ಲಿಂ ಮುಗ್ಧ ವಿದ್ಯಾರ್ಥಿನಿಯರು ವಿದ್ಯೆಗೆ ಮಹತ್ವ ಕೊಡಬೇಕಾಗಿತ್ತು, ಅವರನ್ನ ದಿಕ್ಕು ತಪ್ಪಿಸಿ ಇಡೀ ದೇಶದಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡಿದಂತ PFI, SDPI, CFI ಮತ್ತು MIM ಸಂಘಟನೆಗಳು ಕೂಡ ಇವತ್ತು ಬಹಳ ದೊಡ್ಡ ಡೇಂಜರಸ್ ಪಾಯಿಂಟ್ ಇದಾವೆ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಈ ಮತೀಯ ಸಂಘಟನೆಗಳು ಸರ್ಕಾರ ಬ್ಯಾನ್ ಮಾಡಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಇದೆ. ಇನ್ ಬ್ಯಾನ್ ಮಾಡುವಂತ ಪ್ರಕ್ರಿಯೆ ಹಿನ್ನೆಲೆಯಲ್ಲಿ ಅವರಿಗೆ ಏನ್ ತೊಡಕಾಗ್ತಾ ಇದೆ, ಏನ್ ಗೊಂದಲ ಆಗ್ತಾ ಇದೆ, ಕಳೆದ 15 ವರ್ಷದಿಂದ ಈ ಸಂಘಟನೆಗಳು ಬೆಳೀತಾನೇ ಇದಾವೆ, ಬೆಳೀತಾನೇ ಇದಾವೆ. ಬೇಕಾದಷ್ಟು 30 ಕೊಲೆಗಳನ್ನ ಮಾಡಿದ್ರು, ಗಲಾಟೆಗಳನ್ನ ಮಾಡಿದ್ರು. DG ಹಳ್ಳಿ, KG ಹಳ್ಳಿಯಲ್ಲಿ ಒಬ್ಬ MLA ಮನೆಗೆ ಬೆಂಕಿ ಹಚ್ಚಿದ್ರು, ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದ್ರು. ಇವರಿಗೆ ನ್ಯಾಯಾಲಯ, ನ್ಯಾಯ, ಪೊಲೀಸ್ ಸ್ಟೇಷನ್, ಸಂವಿಧಾನ ಏನೂ ಇಲ್ಲ ಇವರಿಗೆ. ಇವರಿಗೆ ಶರಿಯಾ, ಇವರಿಗೆ ಹದೀಸ್, ಇವರಿಗೆ ಕುರಾನ್. ಸೊ ಆ ಆಧಾರದ ಮೇಲೇನೆ ಇವರು ನಡ್ಕೊಳ್ಬೇಕು ಅನ್ನುವಂಥ ದೃಷ್ಟಿಕೋನದಿಂದಲೇ ಇವತ್ತು ಪ್ರತಿಯೊಂದು ಹೆಜ್ಜೆ ಅವ್ರದ್ದು ಅದೇ ಹೆಜ್ಜೆಯನ್ನು ಇಟ್ಕೊಳ್ತಾ ಇದ್ದಾರೆ. ಹೀಗಾಗಿ ಒಂದು ಸಣ್ಣ 3 ಅಡಿ ಬಟ್ಟೆ hijab ಇವತ್ತು ಇಡೀ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲೇ ಚರ್ಚೆ ಮಾಡುವಂತಹ ಪ್ರಸಂಗ ಮಾಡಿದ್ದು ಈ ಮತೀಯ ಸಂಘಟನೆಗಳೇ ಅಂತನ್ನುವಂಥದ್ದು ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ.
ಹಾ, ರಘುಪತಿ ಭಟ್ ಸರ್, ನಂಗೆ ಈಗಲೂ ನೆನಪಿದೆ, ನೀವು ಮಾತಾಡ್ಬೇಕಾದ್ರೆ ಸರ್ಕಾರಕ್ಕೂ ಒತ್ತಾಯ ಮಾಡಿದ್ರಿ ಮತ್ತು ಪತ್ರ ಕೂಡ ಬರೆದ್ರಿ ಅಂತ ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಸಚಿವರಿಗೆ. ಇದರಲ್ಲಿ ವಿಸ್ತೃತ ತನಿಖೆ ಆಗುವಂತ ಅವಶ್ಯಕತೆ ಇದೆ, ರಾಷ್ಟ್ರೀಯ ತನಿಖಾ ದಳ ಎಂಟ್ರಿ ಆಗಬೇಕು ಅಂತ. ಅದ್ರ ಬಗ್ಗೆ ಏನಾದ್ರು ಮಾತಾಡಿದ್ರ ಸರ್ ಮುಖ್ಯಮಂತ್ರಿಗಳ ಜೊತೆ?
ಶಾಸಕರು, ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರು ಸೈನ್ ಹಾಕಿ ಲೆಟರ್ ಅನ್ನ ಮುಖ್ಯಮಂತ್ರಿಗೆ ಮತ್ತು ಗೃಹ ಸಚಿವರಿಗೆ ಕೊಟ್ಟಿದ್ದಾರೆ.
ಹಾ
ಅವರು ಅದಕ್ಕೆ ನಮಗೆ ನಮ್ಮ ಹತ್ರ ಮೌಖಿಕವಾಗಿ ಹೇಳಿದ್ದಾರೆ, ಇದನ್ನ ಒಂದು ಸೂಕ್ಷ್ಮವಾದ ವಿಷಯ, ಈಗ ನಾಡ್ದು ಕೋರ್ಟ್ ಆದೇಶ ಬರುವವರೆಗೆ ಇದನ್ನ ತನಿಖೆಯನ್ನು ನಾವು ಪ್ರಾರಂಭ ಮಾಡ್ತೇವೆ, ಬಟ್ ಇದನ್ನ ಒಂದು ಗುರಿ ಮುಟ್ಟಿಸುವಂತ ಕೆಲಸವನ್ನ ಖಂಡಿತವಾಗಿ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಹ್ಮ್
ನನಗೆ ಬಂದ ಮಾಹಿತಿಯ ಪ್ರಕಾರ ಈಗಾಗಲೇ ನಾನು ಹೇಳಿದಂಥ ಅಂಶಗಳು, ಅವರು ಟ್ರೈನಿಂಗ್ ಪಡ್ಕೊಂಡಂತಹದ್ದು, ಟ್ವೀಟಲ್ಲಿ ಅವರು ಫಾಲೋ ಮಾಡಿದ್ದು, ಆಮೇಲೆ ಅವರಿಗೆ 3 ದಿವಸದ ಟ್ರೈನಿಂಗ್ ಆದದ್ದು, ಈ 6 ಮಕ್ಕಳಿಗೆ ಅಡ್ವಾನ್ಸ್ ಟ್ರೈನಿಂಗ್, ಇದೆಲ್ಲದರ ಬಗ್ಗೆ ಅವರು ಇಂಟೆಲಿಜೆನ್ಸ್ನ ಮೂಲಕ ವರದಿಗಳನ್ನು ತಗೊಂಡಿದ್ದಾರೆ ಮತ್ತು ಅವರಿಗೆ ಕೆಲವು ಮಾಹಿತಿಗಳು, ಪುರಾವೆಗಳು ಸಿಕ್ಕಿದೆ ಅಂತ ನನಗೆ ಮಾಹಿತಿ ಇದೆ.
ಹ್ಮ್ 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 ಓ
ಸೊ ಹಾಗಾಗಿ ಪ್ರಾಯಶಃ ಈಗ ಇದೊಂದು ಒಂದು ಇಡೀ ಈಗ ಒಂದು ಇಶ್ಯೂ, ಕಾನೂನು ಸುವ್ಯವಸ್ಥೆಯನ್ನ ಸರಿಯಾಗಿ ಪಾಲಿಸಬೇಕಾದಂಥ ಅನಿವಾರ್ಯತೆ ಈಗ ಕೋರ್ಟ್ ಆದೇಶ ಬರೋದ್ರಿಂದ ಅಷ್ಟವರೆಗೆ ಕಾಯ್ತಾ ಇರ್ಬೋದು.
ಹ್ಮ್ ಹ್ಮ್
ಆ ನಂತರ ಅವರು ಅದರ ಸ್ಪಷ್ಟವಾದಂಥ ನಿಲುವನ್ನು ಹೊರಗೆ ಹಾಕ್ಬೋದು. ಅಂತೂ ನಾವು ಸ್ಪಷ್ಟವಾದಂಥ ದಾಖಲೆಗಳೊಂದಿಗೆ ಗೃಹ ಸಚಿವರಿಗೆ ನಾವು ನೀಡಿದ್ದೇವೆ, ಎರಡೂ ಜಿಲ್ಲೆಯ ಶಾಸಕರುಗಳು. ನಮ್ಗೆ ಅವರು ಭರವಸೆ ಕೊಟ್ಟಿದ್ದಾರೆ, ನೀವು ಈ ಈ ಈ ವಿಷಯಗಳ ಬಗ್ಗೆ ನಾವು ಗಂಭೀರವಾಗಿ ಇದನ್ನ ತನಿಖೆ ಮಾಡ್ತೇವೆ ಅಂತ. ಯಾವ ಮಟ್ಟದ ತನಿಖೆ ಅಂತ ನಮಗೆ ಹೇಳಲಿಲ್ಲ, ಬಟ್ ಅದನ್ನ ಅವರು ನಮ್ಮ ಇದರ ಮೇಲೆ ತನಿಖೆಗೆ ಬರೆದಿದ್ದಾರೆ. ಯಾವ ಮಟ್ಟದ ಅದು ಕೆಲವೊಮ್ಮೆ ಆಂತರಿಕವಾಗಿ ಅವರು ಮಾಡ್ತಾ ಇರ್ಬೋದು. ಅಂತೂ ನನಗೆ ವಿಶ್ವಾಸ ಇದೆ, ಈ ಘಟನೆಯ ಬಗ್ಗೆ ನಾವು ತನಿಖೆಗೆ ಮಾಡಿದ್ದಕ್ಕೆ ಸರ್ಕಾರ ಸ್ಪಷ್ಟವಾಗಿ ಏನಾದರೂ ಒಂದು ನಿರ್ಧಾರ ಮಾಡ್ತದೆ ಅಂತ.
ಬಟ್ ಸರ್, ನಾನು ಪ್ರಾರಂಭ ದಿವಸದಿಂದ ನಿಮ್ಮ ಮಾತನ್ನು ಅಬ್ಸರ್ವ್ ಮಾಡ್ತಿರೋ ನನಗೆ ನೀವೆಲ್ಲೂ ಕೂಡ ಗಾಳಿಲಿ ಗುಂಡೊಡ್ದಿಲ್ಲ. ಪ್ರತಿ ಬಾರಿ ಹೇಳ್ಬೇಕಾದ್ರು ದಾಖಲೆ ಸಮೇತ ಮಾತಾಡ್ತೀನಿ, ನಮ್ಮ ಹತ್ರ ಎಲ್ಲ ಪೂರಕ ದಾಖಲೆಗಳು ಇವೆ ಅಂತಾನೆ ಮಾತಾಡ್ತೀರಾ ಯಾವಾಗಲೂ ಕೂಡ. ಅಫ್ಕೋರ್ಸ್ ಅದನ್ನೀಗ ನೀವು ಕೋರ್ಟ್ ಕೊಟ್ಟಿರ್ತೀರಿ, ಕೋರ್ಟ್ ಹೇಗೆ ಪರಿಗಣಿಸುತ್ತೆ ಮತ್ತು ಏನು ತೀರ್ಪು ಕೊಡುತ್ತೆ ಅದು ಇನ್ನೊಂದು ಚಾಪ್ಟರ್. ಬಟ್ ನನ್ನ ಪಾಯಿಂಟು, ಆ ಮಕ್ಕಳ ಆರ್ಥಿಕ ಸಬಲತೆ ಬಗ್ಗೆ ಕೂಡ ನೀವು ತುಂಬ ಮಾತಾಡ್ತಿದ್ರಿ. ಬಟ್ ಹೇಗೆ ಚೂಸ್ ಆಗುತ್ತೆ ಸರ್ ನಿಮ್ಮ ಪ್ರಕಾರ? ನಿಮ್ಮ ದಾಖಲೆ ಅಂದರೆ ಯಾರ ಮಕ್ಕಳು ಟಾರ್ಗೆಟ್ ಆಗ್ತಾರೆ? ಬರೀ ಆರ್ಥಿಕವಾಗಿ ಯಾರು ಸಬಲರಿಲ್ಲವೋ ಅವರೇ ಟಾರ್ಗೆಟ್ ಆಗ್ತಾರಾ? ಅವರು ಕೂಡ ಯೋಚನೆ ಮಾಡೋ ಶಕ್ತಿ ಕಳ್ಕೊಂಡು ಇವರೇನೋ ಹೇಳಿದ್ದನ್ನು ಮಾತ್ರ ಪಾಲನೆ ಮಾಡ್ತಾರಾ? ಹೇಗೆ ನಡೆಯುತ್ತೆ ಸರ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವ್ಯವಸ್ಥೆ ಆಗಿದ್ರೆ?
ನೋಡಿ, ಈ ಬಡ ಮುಸ್ಲಿಂ ಹೆಣ್ಣು ಮಕ್ಕಳನ್ನೇ ಇವರು ಟಾರ್ಗೆಟ್ ಮಾಡ್ತಾರೆ.
ಹಾ
ಇವರು ಯಾರೋ ಒಂದು ಶ್ರೀಮಂತರನ್ನ ಮಾಡ್ಲಿಕ್ಕೆ ಆಗಲ್ಲ. ಇವರಿಗೆ hijab ಹಾಕಿ ಅಂತ ಫಿಲ್ಮ್ ಆಕ್ಟರ್ಗಳಿಗೆ ಹೋಗಿ ಹೇಳಿ ಅವರು ಅಲ್ಲ, ಈಗ CFI ಅವರು ಫಿಲ್ಮ್ ಆಕ್ಟರ್ಗಳು hijab ಹಾಕೊಂಡು ಭಾಗವಹಿಸಿ ಅಂತ ಹೇಳಿ ಅದೆಲ್ಲ ಹೇಳಲ್ಲ ಅವರು. ಈ ಬಡ ಮಕ್ಕಳಿಗೆ ಪಾಪ ಅವರ ತಂದೆ ತಾಯಿಯಂದ್ರು ಆರ್ಥಿಕವಾಗಿ ತುಂಬಾ ಇದಿರ್ತಾರೆ, ಅವರಿಗೆ ಬೇರೆ ರೀತಿಯ ಆರ್ಥಿಕ ಸಹಕಾರವನ್ನು ನಮ್ಮ ಹತ್ರ ಎಲ್ಲ ಗೊತ್ತಿದೆ. ಇನ್ನು ಉಡುಪಿಯ 6 ಮಕ್ಕಳ ವಿಷಯದಲ್ಲಿ ಅದೆಲ್ಲ ನಡೆದಿದೆ. ಅವರೆಲ್ಲ ಪಾಪ ಒಬ್ಬ ರಿಕ್ಷಾ ಡ್ರೈವರ್ನ ಮಗು, ಒಬ್ಬ ಪಾಪದ ಒಂದು ಗೂಡಂಗಡಿಯ ಮಕ್ಕಳು, ಎಲ್ಲ ಪಾಪದ ಮಕ್ಕಳು, ಅವರು ಎಜುಕೇಶನಿಗೋಸ್ಕರ ಇಲ್ಲಿ ಬಂದಿದ್ದಾರೆ. ಸೊ ಅವರನ್ನ ಉಪಯೋಗ ಮಾಡಿಕೊಂಡು ಅವರಿಗೆ ಹಣಕಾಸಿನದ್ದು ವ್ಯವಸ್ಥೆಯನ್ನ ಮಾಡಿ ಇವರನ್ನ ಮಾಡಿಸ್ತಾ ಇರೋದು ಸ್ಪಷ್ಟ. ಇದು ನಾನು ತನಿಖೆ ಸಂಪೂರ್ಣ ಆದಾಗ ಇದೆಲ್ಲ ಹೊರಗೆ ಬಂದೇ ಬರ್ತದೆ. ಸೊ ಇದು ಬಡ ಮಕ್ಕಳು ಪಾಪ ಅವ್ರು ನೋಡಿ, ಈ ಮಕ್ಕಳು ಅವರು ಒಳ್ಳೆ ಕಲಿತಾ ಇದ್ರು, ಸುಮ್ಮನೆ ಅವ್ರ ತಲೆ ಹಾಳು ಮಾಡಿ ಅವರು ಈಗ ಇಷ್ಟು ದಿವಸ ಅವ್ರ ಎಜುಕೇಶನ್ ಹೋಗುವಾಗ ಮಾಡಿದ್ರು. ಇಲ್ದಿದ್ರೆ ಹಿಂದೆ 1.5 ವರ್ಷ ಬಂದಿದ್ದಾರೆ ಮಕ್ಕಳು. ನಾವು ಎಲ್ಲ ದಾಖಲೆಗಳನ್ನ ಈಗ ಕೋರ್ಟಿಗೆ ಕೊಟ್ಟಿದ್ದೇವೆ. CCTV footage ಇದೆ ನಮ್ಮ ಹತ್ರ.
ಅವರು ಇದೇ 6 ಹೆಣ್ಣು ಮಕ್ಕಳು ಕ್ಲಾಸ್ ರೂಮಲ್ಲಿ hijab ತೆಗೆದಿಟ್ಟು ಕ್ಲಾಸ್ ಭಾಗವಹಿಸ್ತಾರೆ. ಯಾಕಂದ್ರೆ ನಮ್ಮ ಎಲ್ಲ ಕ್ಲಾಸಲ್ಲಿ CCTV ಇದೆ ನಮ್ಮದು, ಹಿಂದಿನಿಂದ ವರಾಂಡದಲ್ಲಿದೆ, ಎಲ್ಲ ಇದೆ.
ಹ್ಮ್ ಹ್ಮ್
ಅದರದ್ದೆಲ್ಲ ಫುಟೇಜ್ ನಾವು ತೆಗೆದಿದ್ದೇವೆ, ಕೋರ್ಟಿಗೆ ಕೊಟ್ಟಿದ್ದೇವೆ. ಮಾಧ್ಯಮಕ್ಕೆ ಕೊಡಲಿಲ್ಲ, ಅವರ ವೈಯಕ್ತಿಕ ಇದಾಗಬಾರ್ದು ಅಂತ ಹೇಳುವ ಕಾರಣಕ್ಕೋಸ್ಕರ.
ಹಾಂ.
ಆದರೆ ಅದರಲ್ಲೆಲ್ಲ ಇದೆ. ಈ 1.5 ವರ್ಷ ಬಂದವರಿಗೆ ಈಗ ಯಾಕೆ ಡಿಸೆಂಬರಿಂದ ಅವರಿಗೆ ಸಮಸ್ಯೆ ಆಯಿತು? ಎಜುಕೇಶನೇ ಇಂಪಾರ್ಟೆಂಟ್ ಆದ್ರೆ ಕ್ಲಾಸ್ ರೂಮಲ್ಲಿ ಆಗಿ ಹೋಗ್ಬೋದಿತ್ತಲ್ಲ, ಕೋರ್ಟಿನ ಆದೇಶ ಬರುವವರೆಗಾದ್ರೂ ಕಾಯ್ಬೋದಿತ್ತಲ್ಲ, ಎಜುಕೇಶನ್ ಹೋಗ್ಬೋದಿತ್ತಲ್ಲ. ಇದೆಲ್ಲ ಈ ಬಡ ಮಕ್ಕಳನ್ನ ಟಾರ್ಗೆಟ್ ಮಾಡಿಕೊಂಡು ಇವರು ಈ ಮತೀಯ ಸಂಘಟನೆಗಳು, ಅಂತಾರಾಷ್ಟ್ರೀಯ ಪಾಕಿಸ್ತಾನದಂತ ಒಂದು ಅಂತಾರಾಷ್ಟ್ರೀಯ ಭಾರತದ ವಿರೋಧಿಗಳು.
ಬಟ್ ಅಟ್ಲೀಸ್ಟ್ ಅವರ ಪೇರೆಂಟ್ಸ್ಗಳು, ಪೋಷಕರು ಯಾರಿದ್ದಾರೆ ಅವ್ರ ಜೊತೆ ಕೂಡ ನೀವು ಮೀಟಿಂಗ್ ಮಾಡಿದ್ದೀರಿ, ಅವ್ರನ್ನು ಕನ್ವಿನ್ಸ್ ಮಾಡೋಕೆ ಸಾಧ್ಯನೇ ಆಗ್ಲಿಲ್ವಾ ಸರ್?
ಸರ್, ನಾನ್ ಬಿಡಿ, ಮುಸ್ಲಿಂ ಮುಖಂಡರು ಮಾಡಿದ್ದಾರೆ, ಮೌಲ್ಯಗಳು ಮಾಡಿದ್ದಾರೆ ಉಡುಪಿ ಜಿಲ್ಲೆಯವರು, ಮುಸ್ಲಿಂ ಕಾಜಿಗಳು ಅಂದ್ರೆ ನಮ್ಮ ಜಿಲ್ಲೆಯ ಅವರು ಹೈಯೆಸ್ಟ್ ಮುಸ್ಲಿಂ ಇದರಲ್ಲಿ ಮುಸ್ಲಿಂ ಮುಖಂಡರು.
ಹ್ಮ್ ಹಾಂ ಹಾಂ ಹ್ಮ್
ನಾನೇನು ಇದನ್ನ ಪ್ರಾರಂಭದ ಹಂತದಲ್ಲಿ ಕಾಂಗ್ರೆಸ್ ಅನ್ನು ದೂರ್ತಾ ಇಲ್ಲ, ಕಾಂಗ್ರೆಸ್ ಮುಸ್ಲಿಂ ಮುಖಂಡರು ಬಂದು ಪ್ರಯತ್ನ ಮಾಡಿದ್ದಾರೆ, ಅವರಿಗೆ ತುಂಬಾ ಮಾತಾಡಿದ್ದಾರೆ.
ಹ್ಮ್ ಹಾಂ
ನಮ್ಮ ಇವರು ಬ್ಯಾರಿ ಅಕಾಡೆಮಿ ಅಧ್ಯಕ್ಷ ರಹೀಂ ಉಚ್ಚಿಲ್ ಅಂತೂ ಇಷ್ಟು ಚಂದ ಅವರು ನಮ್ಮ ಎದುರೇ ಮಾತಾಡ, ಕುರಾನನ್ನ ಉಲ್ಲೇಖ ಮಾಡಿ ಅವ್ರೇನು ಹೇಳಿದ್ದಾರೆ ಗೊತ್ತಾ ನಿಮಗೆ? ಅವ್ರು ಏನು ಹೇಳಿದ್ರು ಅಂದ್ರೆ, ನೋಡಿ, ಕುರಾನ್ನಲ್ಲಿ ನಿಮಗೆ ಕೇಳುವ ಹಕ್ಕಿದೆ, ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ನೀವು ನಾಳೆ ಅಲ್ಲಾನ ಹತ್ರ ಹೋಗುವಾಗ ನೀವು ಕೇಳಿದ್ದೀರಿ, ನಿಮಗೆ ನಿಮ್ಮ ತಪ್ಪು ಬರೋದಿಲ್ಲ ಇನ್ನು ಅಂತ ಇಷ್ಟೆಲ್ಲ ಹೇಳಿದಾರೆ. ಮಕ್ಕಳಿಗೆ ಸಪರೇಟ್ ಕೂತ್ಕೊಂಡು ಮಾತಾಡಿದ್ದಾರೆ.
ಹ್ಮ್
ಬಟ್ ಆ ಮಕ್ಕಳು ಸ್ಪಷ್ಟ, ನೀವು ಹೇಳಿದ್ದಲ್ಲ ಅಂದ್ರೆ 6 ಮಕ್ಕಳು, 6ರಲ್ಲಿಯೂ ಒಂದೆರಡು ಮಕ್ಕಳು ಬಹಳ ಗಟ್ಟಿಯಾಗಿ ಅತ್ಯುನ್ನತವಾದಂಥ ಟ್ರೈನಿಂಗ್ ಅಂತ ಪಡ್ಕೊಂಡಿದ್ದಾರೆ. ಆ ಮಕ್ಕಳ ಬಗ್ಗೆ ನನಗೆ ಭಯ ಇದೆ, ಈಗ ಏನಾಗ್ತಾರೆ ಅಂತ ಮುಂದೆ, ಅಂದ್ರೆ ಆ ಮಕ್ಕಳು ಮುಂದೆ ಯಾವ ಮಟ್ಟಕ್ಕೆ ಹೋಗ್ತಾರೆ ಅಂತ ಹೇಳುವಂತ ಭಯ ಇದೆ.
ಹ್ಮ್ ಓ
ಅಷ್ಟು ಡೀಪ್ ಆಗಿ ಅವ್ರು ಹೋಗಿದ್ದಾರೆ, ಅದು ನನಗೆ ತುಂಬಾ ಭಯ. ನೋಡಿ, ಅದರಲ್ಲಿ ಒಂದು ಹೆಣ್ಣು, ಈಗ 12 ಮಕ್ಕಳಿಗೆ ಟ್ರೈನಿಂಗ್ ಆದದ್ದು, 12ರಲ್ಲಿ 6 ಮಕ್ಕಳನ್ನ ನಮ್ಮ ಪೋಷಕರು, ಅವರ ಪೋಷಕರು ಪಾಪ ಮಾತಾಡಿ ಮತ್ತೆ ನಮ್ಮ ಲೆಕ್ಚರ್ ಮಾಡಿ ಪಾಪ.
ಹ್ಮ್
ಅದರಲ್ಲಿ ಒಂದು ಹುಡುಗಿ ಹೇಳ್ತದೆ ನನಗೆ, ವಾಪಸ್ ಬಂದ ಹುಡುಗಿ, ನನಗೆ ಟ್ರೈನಿಂಗ್ ತಗೊಂಡು ಬಂದ ಮೇಲೆ ನನ್ನ ಕ್ಲಾಸ್ಮೇಟ್ ಹಿಂದೂ ಹುಡುಗಿಯರನ್ನು ನೋಡುವಾಗ ನಂಗೆ ಆಕ್ರೋಶ ಆಗ್ತಾ ಇತ್ತು.
ಹ್ಮ್ ಹಾಂ
ಅಂದ್ರೆ ಅಷ್ಟು ಟ್ರೈನಿಂಗ್ ಕೊಟ್ಟಿದ್ದಾರೆ, ಹಿಂದೂಗಳ ವಿರೋಧಿಯಾಗಿ ಕೊಟ್ಟಿದ್ದಾರೆ ಅವರು ಭಾರತದ ವಿರುದ್ಧವಾಗಿ. ಆಮೇಲೆ ಪಾಪ ಆ ಪೋಷಕರು ಒಳ್ಳೆ ಇದ್ರು, ಮುಸ್ಲಿಂ ಪೋಷಕರು, ಮತ್ತೆ ನಮ್ಮ ಲೆಕ್ಚರ್ಸ್ಗಳೆಲ್ಲ ಅವ್ರಿಗೆ ಕನ್ವಿನ್ಸ್ ಮಾಡಿ ಆ ಮಕ್ಕಳು ವಾಪಸ್, ಅದೇ ಮಕ್ಕಳು 6 ಮಕ್ಕಳು hijab ತೆಗೆದಿಟ್ಟು ನಮ್ಮ ಕ್ಲಾಸಿಗೆ ಬಂದಿದ್ದಾರೆ, ಅದು ಬೇರೆ ವಿಷಯ.
ಹಾಂ
ಆದ್ರೆ ಆ ಟ್ರೈನಿಂಗ್ ಎಲ್ಲಿ ತನಕ ಆಗಿದೆ ಅಂತ ಯೋಚನೆ ಮಾಡಿದರೆ ಇದು ಬಹಳ ಭಯ ಆಗ್ತದೆ ನಮಗೆ ನೋಡುವಾಗ, ಆ ಮಕ್ಕಳ ಬಗ್ಗೆ ಎಣಿಸುವಾಗ.
ಎಲ್ಲಿ ಮಾಡ್ತಾರೆ ಸರ್ ಟ್ರೈನಿಂಗು?
ಪಾಪ ಅವರು ನಮ್ಮದೇ ಮಕ್ಕಳು, ನಮ್ಮ ಕಾಲೇಜಿನ ಮಕ್ಕಳು, ಅವ್ರು ಇಷ್ಟು ಅದು ಗೊತ್ತಾಗಿದೆ.
ಎಲ್ಲಿ ಮಾಡಿದ್ದಾರೆ ಸರ್?
ಈಗ ಮುಂಚೆ ಒಂದು ಗುಪ್ತ ಸ್ಥಳ ಅಂತಿತ್ತು, ಅದು ಯಾವುದೋ ಒಂದು ಪ್ರದೇಶದಲ್ಲಿ ಮಾಡಿದ್ದಾರೆ, ಅದು ಪೊಲೀಸ್ ತನಿಖೆಯಲ್ಲಿದೆ. ಅದೆಲ್ಲ ಈಗ ಎಲ್ಲ ಅದರಲ್ಲಿಯೂ ಎಲ್ಲ ಗೊತ್ತಾಗಿದೆ ಅವ್ರಿಗೆ, ಯಾರು ಮಾಡಿದವರು ಯಾರು ಅಂತ ಹೇಳುವಂತಹದ್ದು ಎಲ್ಲ ಗೊತ್ತಾಗಿದೆ. ಅಂತೂ ಆಗಿದೆ ಸರ್ ಟ್ರೈನಿಂಗ್. ನಾವೀಗ ಅದನ್ನು ಹೆಚ್ಚು ಮಾಧ್ಯಮದಲ್ಲಿ ಹೇಳಲಿಕ್ಕೆ ಆಗ್ಲಿಕ್ಕಿಲ್ಲ, ಆದರೆ ನಾವು.
Pramod Muthalik ಅವರು ನಮ್ಮ ಜೊತೆ ಇದ್ದಾರೆ, ಶಾಸಕರಾದಂತಹ K Raghupathi Bhat sir. ಅಲ್ಲಿ come back to you sir, ನೀವು ಕೂಡ ನಮ್ಮ ಜೊತೆ ಇರಿ. ಒಂದು ಚಿಕ್ಕ ಬ್ರೇಕ್ ತಗೊಂಡ್ಬರ್ತೀನಿ, ಎಲ್ಲೂ ಹೋಗದೆ ಕಾಯ್ತಾ ಇರಿ.